ಸಿಂಪಲ್ ಆದಂತಹ ಬಟಾಣಿ ಕಾಳು, ಹಸಿ ಬಟಾಣಿ ಕಾಳು ಬಳಸಿ ಮಾಡುವಂಥ ಒಂದು ಪಲಾವ್ ರೆಸಿಪಿನ ಹೇಳ್ಕೊಡ್ತೀನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರೋ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮೊದಲಿಗೆ ಒಂದು ಸಣ್ಣ ಜಾರಿಗೆ ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಿಡಿಯಷ್ಟು ಪುದೀನಾ ಸೊಪ್ಪು, ಒಂದು ಚಮಚದಷ್ಟು ಬಡೆ ಸೊಪ್ಪು, ಒಂದು ಇಂಚಿನಷ್ಟು ಶುಂಠಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದೆರಡು ಇಂಚಿನಷ್ಟು ಚಕ್ಕೆ, ಒಂದು ನಾಲ್ಕು ಲವಂಗ ಹಾಕ್ಕೊಳ್ಬೇಕು. ಇದನ್ನ ನುಣ್ಣಗೆ ರುಬ್ಕೊಳ್ಬೇಕಾಗ್ತೈತಿ. ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಡು ಒಂದು ಸೈಡ್ ಎತ್ತಿಡ್ರಿ. ಒಂದು ಕುಕ್ಕರ್ಗೆ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆನ ಕಾದ ಮೇಲೆ ಇದಕ್ಕೆ ನಾವು ಒಂದಿಷ್ಟು ಮಸಾಲೆನ ಹಾಕ್ಕೊಳ್ಬೇಕು. ಒಂದು ಪಲಾವ್ ಎಲೆ, ಒಂದು ಚಕ್ರ ಮೊಗ್ಗು, ಆರರಿಂದ ಎಂಟು ಗೋಡಂಬಿ, ಒಂದು ನಾಲ್ಕು ಲವಂಗ ಹಾಕಿನಿ. ರುಬ್ಬವಾಗೂ ಹಾಕಿನಿ, ಇದ್ರಾಗೂ ಹಾಕಿನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಆಮೇಲೆ ಉದ್ದಗೆ ಕಟ್ ಮಾಡಿಟ್ಕೊಂಡಿರೋ ಒಂದು ಉಳ್ಳಾಗಡ್ಡಿನ ಹಾಕ್ಕೊಂಡಿನಿ. ಮೇಲೆ ಒಂದು ಹಿಡಿಯಷ್ಟು ಮೆಂತ್ಯ ಸೊಪ್ಪನ್ನು ಕೂಡ ಹಾಕ್ಕೊಂಡು ಬಾಡಿಸ್ಕೊಳ್ತೀನಿ. ಈ ಹಸಿ ಬಟಾಣಿ ಕಾಳಿನ ಜೊತೆ ಮೆಂತ್ಯ ಸೊಪ್ಪು ಹಾಕಿದ್ರೆ ಒಂದು ಒಳ್ಳೆ ಫ್ಲೇವರ್ ಸಿಗ್ತದೆ ನೋಡ್ರಿ, ಮಸ್ತ್ ರುಚಿ ಅನಿಸ್ತತಿ. ಅದಕ್ಕೆ ಒಂದಿಷ್ಟು ಮೆಂತ್ಯ ಸೊಪ್ಪು ಹಾಕೀನಿ. ನೀವು ಗ್ರೇವಿ ಮಾಡ್ಕೊಂಡ್ರೂ ಅದು ರುಚಿಯಾಗಿಯೇ ಇರ್ತೈತಿ. ಮೆಂತ್ಯ ಸೊಪ್ಪು ಮತ್ತು ಹಸಿ ಬಟಾಣಿ ಕಾಳು ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ರುಬ್ಬಿರುವಂತಹ ಮಸಾಲೆನ ಈ ಒಗ್ಗರಣೆಗೆ ಹಾಕಿ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊಳ್ರಿ. ಆಮೇಲೆ ಒಂದು ಕಪ್ನಷ್ಟು ಹಸಿ ಬಟಾಣಿ ಕಾಳನ್ನ ಹಾಕ್ಕೊಳ್ರಿ. ಹಸಿ ಬಟಾಣಿ ಕಾಳನ್ನ ಲೇಟಾಗೇನ ಹಾಕ್ಕೊಳ್ರಿ, ಎಲ್ಲ ಚೆಂದಾಗಿ ಮಸಾಲೆ ಫ್ರೈ ಆದಮೇಲೆ. ಯಾಕಂದ್ರೆ ಇದು ಹಸಿ ಬಟಾಣಿ ಕಾಳು ಆಗಿರೋದ್ರಿಂದ ಜಲ್ದಿನ ಬೇಯ್ತವ. ಆಮೇಲೆ ಒಂದು ಕಪ್ ಅಕ್ಕಿಗೆ ಎರಡು ಕಪ್ನಷ್ಟು ನೀರು ಸೇರಿಸ್ಕೊಳ್ಬೇಕಾಗ್ತೈತಿ. ಯಾವ ಕಪ್ಪಿನ ಅಳತಿ ಒಳಗೆ ಅಕ್ಕಿ ಅಳತೆ ಮಾಡ್ಕೊಂಡಿರ್ತೀರೋ ಅದೇ ಕಪ್ಪಿನ ಅಳತಿ ಒಳಗೆ ನೀರು ಅಳತೆ ಮಾಡ್ಕೊಳ್ರಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ರಿ. ನೀರು ಕುದೀತಿರ್ಬೇಕಾದ್ರೆ ನಾವು ಒಂದು ಅರ್ಧ ತಾಸು ಮುಂಚೆನೇ ಅಕ್ಕಿ ನೆನೆಸಿಟ್ಕೊಂಡಿದ್ದೆ. ರೆಗ್ಯುಲರಾಗಿ ಬಳಸೋವಂಥ ಅಕ್ಕಿನೂ ಆಗ್ಬೋದು ಅಥವಾ ಬಾಸುಮತಿ ಅಕ್ಕಿನೂ ಆಗ್ಬೋದು, ನಿಮಗೆ ಯಾವ್ದು ಇಷ್ಟನೋ ಅದನ್ನ ಹಾಕ್ಕೊಳ್ರಿ. ನಾನಿಲ್ಲಿ ಅಕ್ಕಿನ ತೊಳೆದು ಆಮೇಲೆ ಒಂದು ಅರ್ಧ ತಾಸು ನೆನೆಸಿಟ್ಟಿದ್ದೆ, ಅದನ್ನ ಹಾಕ್ಕೊಳ್ತೀನಿ. ಒಂದು ಕುದಿ ಕುದಿತೈತೆ ಅಂದಾಗ ನೀವು ಕುಕ್ಕರ್ನಲ್ಲಿಟ್ಟು ಕ್ಲೋಸ್ ಮಾಡಿ ಒಂದು ಸಿಟ್ಟಿ ಕೂಗಿಸ್ಕೊಳ್ರಿ, ಜಾಸ್ತಿ ಬೇಡ. ಬೇಕಿದ್ರೆ ಸರಿಯಾಗಿ ಬೇಯೋದಿಲ್ಲ ಅಂತಂದ್ರೆ ಎರಡು ಸಿಟ್ಟಿ ಕೂಗಿಸ್ಕೋಬೋದು. ನಾನಿಲ್ಲಿ ಒಂದು ಸಿಟ್ಟಿನಷ್ಟೇ ಕೂಗಿಸ್ಕೊಳ್ತೀನಿ, ಅಂದ್ರೆ ಸರಿ ಬಾಸುಮತಿ ಆಗಿರೋದ್ರಿಂದ ಜಲ್ದಿನ ಬೇಯ್ತೈತಿ. ಆಮೇಲೆ ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಲೈಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿರಿ, ಸರಿಯಾಗಿ ಬಂದೈತಿ, ತಳನೂ ಹಿಡ್ದಿಲ್ಲ. ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತೀನಿ. ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಘಮ ಮಸ್ತ್ ಬರತೈತಿ. ನೀವು ಲಂಚ್ ಬಾಕ್ಸ್ಗೂ ಮಾಡ್ಬೋದು, ರಾತ್ರಿ ಊಟಕ್ಕೆ ಸಿಂಪಲ್ಲಾಗಿನೂ ಮಾಡ್ಕೋಬೋದು. ನಾನೀಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳತ್ತೀನಿ. ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.